ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಿದರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಆಚರಿಸುವ ಸಂಪ್ರದಾಯದ ಅಂಗವಾಗಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಎಲ್ ಕೆ ಜಿಯಿಂದ ವಿಜ್ಞಾನ ವಿಭಾಗದ ದ್ವಿತೀಯ ಪಿ ಯು ವಿದ್ಯಾರ್ಥಿಗಳ ಎಲ್ಲರೂ ಸೇರಿಕೊಂಡು ಅತ್ಯಂತ ಆನಂದ ಸಂತೋಷದೊಂದಿಗೆ ಸಂಸ್ಥೆಯಲ್ಲಿ ಬೋಧನೆ ಮಾಡುತ್ತಿರುವ ಸಮಸ್ತ ಶಿಕ್ಷಕರು, ಉಪನ್ಯಾಸಕರು ಸೇರಿದಂತೆ ಎಲ್ಲರಿಗೂ ಶಾಲು ಹೊದಿಸಿ ಸನ್ಮಾನಿಸಿದರು. ಅದೇ ರೀತಿಯಾಗಿ ಕೆಲವು ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಗಳನ್ನು ಪ್ರಸ್ತುತಪಡಿಸಿದರು. ಕೆಲವೊಬ್ಬರು ಶಿಕ್ಷಕರ ದಿನಾಚರಣೆಯ ಕುರಿತು, ಗುರುವಿನ ಮಹಿಮೆಯನ್ನು ಕುರಿತು ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್, ಆಡಳಿತಾಧಿಕಾರಿಗಳಾದ ಎ ಎಸ್ ಪಾಟೀಲ್, ಪ್ರಾಂಶುಪಾಲರಾದ ಎಸ್ ಆರ್ ರಾಠೋಡ್, ಮುಖ್ಯ ಗುರುಗಳಾದ ಬಿ ಎಸ್ ಖ್ಯಾದಿ, ಮುಖ್ಯ ಗುರುಗಳಾದ ಎ ಎಂ ಮುಚ್ಚಂಡಿ ಹಾಗೂ S M Biradar, Jayamala P Patil, Gangadhara B Avati, G S Bansode, Pratiksha Kulkarni, Vinod Daniel, Rashmi Nagathana, Chandrashekhar, S C Madnalli, S R Pawar, B K Sharanagar, S A Kakmari, S H Katte, M B Kumbar, S H Lachan, R M Mirji, S B Gaikwad, A P Dhanapal, G B Mulla, M A Karbari ಸೇರಿದಂತೆ ಎಲ್ಲರಿಗೂ ಶಾಲು ಹೊದಿಸಿ ಸನ್ಮಾನಿಸುವುದರೊಂದಿಗೆ ಗುರುಬಸವ ಶಿಕ್ಷಣ ಸಂಸ್ಥೆ ಚವಡಿಹಾಳ್ ಇಲ್ಲಿ ಅತ್ಯಂತ ರಮಣೀಯವಾಗಿ ಶಿಕ್ಷಕರ ದಿನಾಚರಣೆಯನ್ನು ಎಲ್ಲ ಸಮಸ್ತ ವಿದ್ಯಾರ್ಥಿಗಳು ಸೇರಿಕೊಂಡು ಆಚರಿಸಿದರು.
ಎಲ್ಲ ಶಿಕ್ಷಕರು ಮೇಲೆ ವೇದಿಕೆ ಮೇಲೆ ಬರಬೇಕಾಗಿ ಕೇಳಿಕೊಳ್ಳ. ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು. Computer sir.
ಬೈಸ್ಕೊಲಾರ್ದೆ ಬೆಳಗ್ಗೆ ಆಗಲ್ಲ ನಿಮಗ. ಸೀಟಿ ಹೊಡಂಗಿಲ್ಲ ಯಾರು, ಕ್ಲಾಪ್ಸ್ ಚೀರಂಗಿಲ್ಲ. ಟೆಂತ್ ಬಾಯ್ಸ್ ನೀವು ಅಲ್ಲಿ ನಿಂತೀರಿ, ಯಾರು ಚೀರಿದ್ರು ನಿಮ್ಗೆ ಫುಲ್ ಪರ್ಮಿಷನ್ ಅದ ನೋಡ್ರಿ. ಬಡಗಿ ಏಟ್ ಹಾಕ್ಲಕ್ ಯಾರು ಚೀರ್ತಾರ.
I am studying in eighth class. Today we are describing about hydraulic robot. My ro- my model name is hydraulic J C B. Uh, here we using pipe, injection tube, and fluid. These uh, materials I am using to make hydraulic J C B. Uh, the working principle of the hydraulic J C B uh, based on Pascal law. Pascal law. The pressure applied on one part of liquid, one part of liquid, liquid tra- tra- transfer equally in all direction. The S I unit of Pascal law is millimeter square Newton per square uh, square liter. Thank you.
ನೀರಲ್ಲಿ ಮೀನು ಅಡಿ ಮುಟ್ಟದೆ, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡು ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ನಾಟ್ಯ ಅನ್ನೋದು ನಾದಾಂತರಂಗದಾನೆ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗೊಂಚಾರತಿ. ಪ್ರತಿಯೊಂದರಲ್ಲೂ ಅವನ ಅಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನು ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ಹೇ ಶಾರದೆ, ಹೇ ಶಾರದೆ. ಧನ್ಯವಾದ.
ದೇಶದ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ, ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ. ತಪ್ಪನು ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಪಾಠವ ಹಾಡಲು ಕಲಿಸಿರುವ ಗುರುವಿಗೆ ಗೌರವ ಚಪ್ಪಾಳೆ, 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 ಚಪ್ಪಾಳೆ.
ಏ, ಸನ್ಮಾನ ಹೆಂಗ್ ಸನ್ಮಾನ ಹೆಂಗ್ ಮಾಡ್ಬೇಕು? ಸೈಡ್ ನಿಂತ್ ಮಾಡ್ಬೇಕು, ಮುಂದೆ ಬಿಡು. ಏಯ್ ಸರ್, ಅಲ್ಲೇ ಏಯ್, ಒಬ್ಬೊಬ್ರಿಗೆ ಮಾಡ್ರು ಅಲ್ಲೇ. ಆಮೇಲೆ ಮಾಡ್ರಿ ವಿಡಿಯೋ. ಮತ್ತ ಇವ್ರೇನ್ ಮಾಡಿಸ್ಕೊಡ್ತಾರ ಅವ್ರು?
ಚಪ್ಪಾಳೆ ಚಪ್ಪಾಳೆ, ಪ್ರಾರ್ಥನೆ ವಚನವ ಹಾಡಿಸುವ ಗೌರವ ವೃಂದಕ್ಕೆ ಚಪ್ಪಾಳೆ. ವಿದ್ಯಾಲೋಕದ ಚಿಂತಕರೇ, ನಿಮಗೆ ಋಣದೊಂದಿಗೆ ಚಪ್ಪಾಳೆ. ಶಿಕ್ಷಣ ಕ್ಷೇತ್ರದ ತಾರೆಗಳೇ, ನಿಮಗೆ ಅಭಿಮಾನದ ಚಪ್ಪಾಳೆ. ಭಾರತ ಜ್ಯೋತಿಯಾಗಿರುವ ನಿಮಗೆಲ್ಲರಿಗೂ ಚಪ್ಪಾಳೆ.
ಏ ಏ ಆಟ
ಚಪ್ಪಾಳೆ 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 ಚಪ್ಪಾಳೆ.
ಏ ಹಾ ಏ ಬ್ಯಾಡ್ರಪ್ಪ, ಏ ಬ್ಯಾಡ್ರಿ. ಏ ಇರ್ಲಿ ಹೇಳ್ರಿ ಸರ. ಏ ಗೈಬಿ ನಗಲ ತಪ್ಪ
Seven class girls
ಹಾಕೋ ಮೊದ್ಲ ಹಾಕೊಳಲ್ಲ
photo ತಗೊಂಡ್ ಬನ್ನಿ ಎಲ್ರು.
ಯಾರು?
ಧನ್ಯವಾದಗಳು ಗುರುರಾಜ್. ಮೇಲೇರಿದ್ದು ಕೆಳಗೆ ಇಳಿಯಲೇಬೇಕು. ಇದು ಗುರುತ್ವಾಕರ್ಷಣೆ ಮಾತ್ರವಲ್ಲ, ಜೀವನದ ನಿಯಮ ಎಂದು ಹೇಳಿಕೊಡುತ್ತಿರುವ ವಿಜ್ಞಾನ ಶಿಕ್ಷಕಿಯಾದ ಪ್ರತೀಕ್ಷಾ ಕುಲಕರ್ಣಿ ಗುರುಮಾತೆಗೆ ಸಂಪತ್ ರೆಡ್ಡಿ ಹೂಗುಚ್ಚ ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. Welcome. ಧನ್ಯವಾದಗಳು.
ಸಂಪತ್. ಪ್ರಾಥಮಿಕ ವಿಭಾಗದ ಕನ್ನಡ ಶಿಕ್ಷಕಿಯಾದ ಸುಜಾತ ಪಟ್ನಾಳಿ ಗುರುಮಾತೆಗೆ ಸಾಗರ್ ಮಲ್ಲಾಡಿ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. Welcome ma'am. ಧನ್ಯವಾದಗಳು ಸಾಗರ್. ಸಮಾಜ ವಿಜ್ಞಾನ ಶಿಕ್ಷಕರಾದ ಬಸವರಾಜ್ ಶಿರಣ್ಗಾರ್ ಗುರುಗಳಿಗೆ ದಿನೇಶ್ ಪಟೇಲ್ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. Welcome sir. ಧನ್ಯವಾದಗಳು ದಿನೇಶ್. ಇಂಗ್ಲಿಷ್ ಶಿಕ್ಷಕಿಯಾದ ಗೀತಾ ಪವರ್ ಗುರುಮಾತೆಗೆ ಭಕ್ತಿ ಚವಾಣ್ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. Welcome ma'am. ಧನ್ಯವಾದಗಳು ಭಕ್ತಿ. ವಿಜ್ಞಾನ ಶಿಕ್ಷಕಿಯಾದ ಸವಿತಾ ಕಕ್ಮರಿ ಗುರುಮಾತೆಗೆ ಪ್ರೀತಿ ಕರ್ಕಿ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. Welcome ma'am. Hindi ಶಿಕ್ಷಕಿಯಾದ ಮ್ಯಾಮ್ ಇವರು ಅನುಪಸ್ಥಿತಿಯಲ್ಲಿದ್ದರೆ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಯಾರು ಫೋನ್
ದೈಹಿಕ ಶಿಕ್ಷಕರಾದ ಮೌನೇಶ್ ಕಂಬರ್ ಗುರುಗಳಿಗೆ ವಿಕಾಸ್ ಚೌಧರಿ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಎಂದು ಕೇಳಿ.
ಮೈಕ್ ಬ್ಯಾರೆ ಕೊಡು, ಮೈಕ್ ಬ್ಯಾರೆ ಕೊಡು.
ಕಂಪ್ಯೂಟರ್ ಶಿಕ್ಷಕರಾದ ಜಿ ವಿ ಮುಲ್ಲಾ ಸರ್ ಅವರನ್ನು ಶಿಕ್ಷಕರಾದ ಅವರನ್ನು ನೇಹಾ ತಪ್ಶೆಟ್ಟಿ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಗೈಡಿಂಗ್ ಫೋಟೋ ತೆಗಲ್ಲ,
ಹೂವ
ಗೈಡಿಂಗ್ ಫೋಟೋ ತೆಗಲಿಕ್ಕೆ ಬೈತಾನ.
ಸರು ಬಿರಾದರ್ ಶಿಕ್ಷಕಿಯಾದ ಇವರಿಗೂ ಕೂಡ ಸೃಷ್ಟಿ ನಿಗಡಿ ಹೂಗುಚ್ಚು ಕೊಡುವುದರ ಮುಖಾಂತರ ಸ್ವಾಗತ ಕೋರಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು ಸೃಷ್ಟಿ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲಾ ಗುರುಗಳು ಸರ್ವಪಲ್ಲಿ ರಾಧಾಕೃಷ್ಣ ಫೋಟೋಗೆ ಪೂಜೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪಾಟೀಲ್ ಮೇಡಮ್ ಮಾಡಲಿಲ್ಲ, ಪಾಟೀಲ್ ಮೇಡಮ್ ಮಾಡಲಿಲ್ಲ, ಮಾಡಲಿಲ್ಲ.
ಮಾಡ್ಯಾರ.
ಏ ಆ ಏ ಕಲ್ತೋ ಕಲ್ತೋ ಅಲ್ಲ ನೋಡಿ.
ನೀರ ಇದ್ರಾಗ ಹಾಕಿ, ಗಿಡದಾಗ ಹಾಕ್ಬಿಡ, ನೀರು ಗಿಡದಾಗ ಹಾಕಿ, ಗಿಡದಾಗ ಹಾಕಿ.
ಅಯ್ಯಪ್ಪು.
ಪಾಟ್ಲಿ ಹಿಡ್ಕೊಂಡ್ರೆ.
ಇಲ್ಲ ಇದು ಒಂದು ಒಂದು ಜಿ ಬಿ ಮ್ಯಾಲ ಆಗ್ತದ ಇದು.
ಸರ್.
ಹೌಡಿ ಸರ್, ಹಿಂಗೆ ನಿಂದಿರಿ ಒಂದ್ ಜರ, ಹಿಂಗೆ ನಿಂದಿರಿ, ವಿಡಿಯೋದಾಗ ಬರತ್ತೀರಿ. ಹೌಡಿ ಸರ್, ಹಿಂಗೆ ಕೈ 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 ಮುಗಿದು ನಿಂದಿರಿ. ಇಲ್ಲ, ಒಂದು ನಿಂದಿರಿ ನೀವು ಸುಮ್ಮನೆ. ಎಸ್ ಎಂ ಬಿರಾದರ್ ನ್ಯೂಸ್ ಒಳಗೆ ಬರ್ತೀರಿ. ಆಯಿತು.